ಪ್ರಶಾಂತ್ ವಡ್ಡರ್ ನಮಸ್ಕಾರ. ಇವತ್ತು ನವರಾತ್ರಿಯ ಐದನೇ ದಿನ ಅಲ್ವಾ, ಹಾಗಾಗಿ ಬೆಳಗಿನಿಂದ ಪೂಜಾ ಕಾರ್ಯಕ್ರಮದಲ್ಲಿದ್ವಿ. ನಾಡದೇವಿ ಚಾಮುಂಡೇಶ್ವರಿಯ, ಅಂದರೆ ನಮ್ಮ ಕಡೆ ತುಳಜಾಪುರ ಅಂಬಾಭವಾನಿ ಅಂತ ಕರಿತೀವಿ, ದೇವಿ ಉತ್ಸವ ನಡೀತಾ ಇರುತ್ತೆ. ಅದರಲ್ಲಿ ನಾನು ಪಾಲ್ಗೊಂಡಿದ್ದೆ ನಾನು ಬೆಳಗ್ಗೆಯಿಂದ. ಸೊ ಇವತ್ತು ಬೇರೆ ವಿಪರೀತ ಮಳೆ, ಅದೇನು ಕೇಳಬಾರ್ದು, ಒಂಥರ ಮಲೆನಾಡು ಕರಾವಳಿ ಥರ ಆಗೋಗಿದೆ ಉತ್ತರ ಕರ್ನಾಟಕ, ಅಷ್ಟೊಂದು ವಿಪರೀತ ಮಳೆ. ಊಟ ಆಯಿತು ಸರ್? ಊಟ ಆಗಿಲ್ಲ, ಬೆಳಿಗ್ಗೆ ಲೇಟ್ ಆಯಿತು. ಯಾಕಂದರೆ ದೇವಿ ದರ್ಶನ ಮಾಡ್ಕೊಂಡು ಬರಬೇಕಾದ್ರೆ ಲೇಟ್ ಆಯಿತು. ಜಸ್ಟ್ ಒಂದು ಲೈಟಾಗಿ ಟಿಫನ್ ಮಾಡಿ ಟೀ ಕುಡ್ದಿದ್ದೀನಿ ಅಷ್ಟೆ, ಏನು ತಿಂಡಿ ತಿಂದಿಲ್ಲ ನಾನಿನ್ನು. ಇವತ್ತು ಶುಕ್ರವಾರ ಅಲ್ವಾ, ದೇವಿಗೆ ನಾವು ಉಡಿ ತುಂಬಬೇಕಾಗಿತ್ತು, ದೇವಿಗೆ ಉಡಿ ತುಂಬಬೇಕಾಗಿತ್ತು. ಹಾಗಾಗಿ ದೇವಿಯ ದಿವ್ಯ ದರ್ಶನವನ್ನು ಪಡ್ಕೊಂಡು ಬರಬೇಕಾದ್ರೆ ಲೇಟ್ ಆಯಿತು. ನ್ಯಾಪ್ ಅಂದರೆ National Apni Party. Naveen Kumar ಅವರೇ, ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ ಸರ್. ನವೀನ್ ಕುಮಾರ್ ಮಳೆನಾ? ಸಿಕ್ಕಾಪಟ್ಟೆ ಸರ್ ಮಳೆ. ಮಳೆ ಅಂದ್ರೇನು, ಪೂರಾ ತೊಯ್ಸ್ಕೊಂಡು ಅಲ್ಲಿಂದ ದೇವಿ ಉತ್ಸವದಿಂದ ಮನೆ ಬರಬೇಕಾದ್ರೆ ಒಂದು ದೊಡ್ಡ ಹರಸಾಹಸವೇ ಆಯಿತು. ಸೊ ಇವತ್ತು ವಿಪರೀತ ಮಳೆ. ಇವತ್ತಂತೂ ರಾತ್ರಿಯಿಂದ ಇವ ಇಲ್ಲಿವರೆಗೂ ಮಳೆನೇ ಕಟ್ಟಿಲ್ಲ, ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ. ಒಂಥರ ಕರಾವಳಿ ಆದಂಗೆ ಆಗಿಬಿಟ್ಟಿದೆ. ನಾನು ಹಿಂದಿನ ಲೈವ್, ಬೆಳಗಿನ ಲೈವ್ ನೀವು ವೀಕ್ಷಿಸ್ಬೋದು. ನೀವು ಲೈವ್ ಕೊಟ್ಟಿದ್ದೀನಿ. ದೇವಿಯ ಉತ್ಸವದ ಕಾರ್ಯಕ್ರಮಕ್ಕೆ ನಾನು ಹೋದಾಗ ಲೈವ್ ಕೊಟ್ಟಿದ್ದೀನಿ. ಫುಲ್ಲು ಉಯ್ಯಂತ ಮಳೆ ಸುರಿತಾ ಇದೆ, ಉಯ್ಯಂತ ಮಳೆ ಸುರಿತಾ ಇದೆ. ನ್ಯಾಷನಲ್ ಆದ್ಮಿ ಪಾರ್ಟಿ ಅಲ್ಲ, National Apni Party, National Apni Party. So ನಾನು ಅದೇ ಈಗ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿ ಅಂತಕ್ಕಂಥ ಒಂದು ಇದರಲ್ಲಿ ಚಾನಲನ್ನು ನಡೆಸ್ತಾ ಇದ್ದೀನಿ. ಸೊ ನಾನು ಒಬ್ಬ ಸಮಾಜ ಸುಧಾರಕನಾಗಿ ರಾಜ್ಯದಲ್ಲಿ ಗುರುತಿಸ್ಕೋಬೇಕು ಅಂತ ನನಗೆ ಇದು ಆಗ್ತಾಯಿದೆ. ಯಾಕಂತಂದರೆ ಪಕ್ಷದಿಂದ ಹೊರಗೆ ಬರೋಣ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಾಕಷ್ಟು ಸಿದ್ಧಾಂತಗಳು, ರೂಪುರೇಷೆಗಳು, ಬಹಳಷ್ಟು ವಿಚಾರಗಳು, ಆಲೋಚನೆಗಳು ಮಾಡ್ಕೊಂಡು, ಆದರೆ ದುರ್ಬುದ್ಧಿ ಇದೆಯಲ್ಲ ಕೆಲವೊಂದು ಜನರಿಗೆ, ಬೆಳೆದು ಬಿಡ್ತಾರೆ ಅನ್ನೋ ಒಂದು ದುರ್ಬುದ್ಧಿ ಇದೆಯಲ್ಲ, ಆ ದುರ್ಬುದ್ಧಿ ನಮ್ಮ ಪಕ್ಷದವ್ರಿಗೂ ಬಂದುಬಿಟ್ಟಿದೆ. ಸೊ ಹಾಗಾಗಿ ಪಕ್ಷದಿಂದ ಹೊರಗೆ ಬರೋಣ ಸಾಕು. ಮೊದಲು ಜೆ ಡಿ ಎಸ್ಸಲ್ಲಿ ಕೆಲಸ ಮಾಡಿದೆ, ಅವರು ಕೂಡ ನನ್ನ ತುಳಿದ್ರು. ಈಗ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಅವರೇ ಹೆಗಲಿಗೆ ಹಾಕಿದರು, ಈಗ ಅವರು ತುಳಿಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಬೇಜಾರಾಗಿ ಹೊರಗೆ ಬಂದು ಸಮಾಜ ಸುಧಾರಣೆ ಕೆಲಸ ಮಾಡೋಣ. ಆಮೇಲೆ ನನ್ನದೇ ಒಂದು ಜನತಾ ಪರಿವಾರ ಸಮಿತಿ ಸಂಘಟನೆ ಇದೆ, ಜನತಾ ಪರಿವಾರ ಸಮಿತಿ ಸಂಘಟನೆ ಅನ್ನೋದೊಂದಿದೆ. ಅದನ್ನೇ ಮುಂದುವರಿಸ್ಕೊಂಡು ಪ್ರಾದೇಶಿಕ ಪಕ್ಷವಾಗಿ ಹೊರಗೆ ಏನಾದರೂ ತರೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸರ್, ಮೊನ್ನೆ ಒಂದು ಪ್ರಶ್ನೆ ಕೇಳಿದೆ, ಆಮೇಲೆ ಬೇರೆ ಪಾರ್ಟಿ ಬೈಬೇಡಿ, ಎಲ್ಲರ ಕೊಡುಗೆ ಇದೆ ಅಂತ ಹೇಳಿದ್ರಿ. ನಿಜವಾಗ್ಲೂ ಹೌದು ಸರ್, ಹೇಳಿದ್ದೆ ನಿಮಗೆ, ಬಟ್ ಬೇಜಾರಾಗ್ತಿದೆ ನನಗೆ, ಮಾತಾಡೋಕ್ಕೂ ಕಷ್ಟ ಆಗ್ತಿದೆ. ಅದಕ್ಕೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟೆ, ಸಮಾಜ ಸುಧಾರಕನಾಗಿ ಗುರುತಿಸ್ಕೊಳ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯ ಏನು ಅಂತ. ನಾಡಿನ ಜನತೆ ಯಾವ ರೀತಿ ಆಶೀರ್ವಾದ ಮಾಡ್ತೀರಿ ಆ ರೀತಿ ನಾನು ಮುಂದುವರಿಯೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಪ್ರತ್ಯುತ್ತರ ಯಾವ ರೀತಿ ಇರಲಿದೆ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಲೈವ್ಗೆ ಬಂದಿದ್ದೀನಿ, ನಿಮ್ಮ ಪ್ರತ್ಯುತ್ತರಕ್ಕಾಗಿ ಕಾಯ್ತಾ ಇದ್ದೀನಿ. ನಾನು ನಿಮಗೆ ಹಾಗೇ ಒಂದು ಪ್ರಶ್ನೆ ಕೇಳೋಣ, ಖಂಡಿತವಾಗ್ಲೂ ಕೇಳಿ ಸರ್. ಕಾವೇರಿ ಪುತ್ರ, ಹಾಯ್ ಸರ್, ನಮಸ್ಕಾರ. ನಮಸ್ಕಾರ. ಎಷ್ಟೇ ಬುದ್ಧಿವಂತನಾಗಿ ನಾವು ಎಷ್ಟೇ ಟ್ಯಾಲೆಂಟಾಗಿ ಕನ್ನಡ ತಾಯಿಯ ಸೇವೆ ಮಾಡಬೇಕು, ನಾಡಿನ ಜನತೆಯ ಸೇವೆ ಮಾಡಬೇಕು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಕನ್ಸ್ಕೊಂಡಿರ್ತೀವಿ. ಖಂಡಿತವಾಗ್ಲೂ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಆದರೆ ಪಕ್ಷ ಅನ್ನೋ ಒಂದು ಶಕ್ತಿ ಹಿಂದೆ ಇತ್ತು ಅಂತಂದರೆ ಸೊ ಸೈನ್ಯ ಕಟ್ಟೋಕ್ಕೆ ಏನು ತೊಂದರೆ ಇರಲ್ಲ ಅನ್ನೋ ಅನು ಅನುಭವದೊಂದಿಗೆ ನಾವು ಹೆಜ್ಜೆ ಹಾಕಿರ್ತೀವಿ. ಆದರೆ ಕಾಲ ಪ್ರೇರಿತವಾಗಿ ಕೆಲವೊಂದು ಘಟನೆಗಳು ನಡೆದು ಬರ್ತಾವಲ್ಲ, ಸೊ ಭಾಳ ಬೇಜಾರಾಗುತ್ತೆ. ನೀವು ಮಾಡೋದು ಕರೆಕ್ಟ್ ಇದೆ. ಏನು ಮಾಡೋದು ಕರೆಕ್ಟ್ ಇದೆ ಸರ್ ಹೇಳಿ, ಏನು ಮಾಡೋದು ಕರೆಕ್ಟ್ ಇದೆ? ನಮಸ್ತೆ ಸರ್, ನಮಸ್ತೆ ಸರ್, ನಮಸ್ತೆ. ಆದರೆ ಎಲ್ಲ ಅದೇ ಥರ ನಡೆದುಕೊಳ್ತಾರ. ಲೈಕ್ ಕೊಟ್ಟಿದ್ದೀನಿ, thank you sir. Naveen Kumar ಅವರೇ, ಹಾಯ್ ಅಣ್ಣ, ನಮಸ್ತೆ ಅಣ್ಣ, ತುಂಬ ಕೃತಜ್ಞತೆಗಳು. ಹಾಯ್ ಅಣ್ಣ, ನಮಸ್ತೆ. ಜಗೋರೆ ನಮಸ್ಕಾರ, ನಮಸ್ಕಾರ. Advocate merge with K R S party ನಂದಲ್ವಲ್ಲ sir, K R S party merge ಮಾಡೋಕ್ಕೆ ನಂದಲ್ಲ. ಆಮೇಲೆ ಕೆ ಆರ್ ಎಸ್ ಪಾರ್ಟಿ ನಾನು ಲೈಕ್ ಪಡಲ್ಲ ಸರ್. ಯಾಕಂತಂದರೆ ತ್ರ ತ್ರೇತಾಯುಗ ದ್ವಾಪರದ ಯುಗದಲ್ಲೇ ಕರಪ್ಷನ್ ಸಿಸ್ಟಮ್ನ ಮಟ್ಟ ಹಾಕೋಕ್ಕಾಗಿಲ್ಲ, ಇನ್ನು ಕಲಿಯುಗದಲ್ಲಿ ಮಟ್ಟ ಹಾಕೋಕ್ಕಾಗತ್ತೆ? ನಾನು ಅದು ನಂಬೋದು ಇಲ್ಲ, ಅದು ಆಗೋದು ಇಲ್ಲ. ಯಾವ ಊರು ಅಣ್ಣ? ವಿಜಯಪುರ, ಗುಮ್ಮಟ ನಗರಿ ಸರ್. ದಿನೇಶ್ ಕುಮಾರ್ ನಮಸ್ತೆ ಸರ್, ನಮಸ್ತೆ. Jaggu Tulu Kannada like, thank you sir. ಈಗ ಅದಕ್ಕೆ ನಾನು ನಿಮ್ಮ ಮುಂದೆ ಉತ್ತರ ಪ್ರಶ್ನೆ ಇಟ್ಟಿದ್ದೀನಿ. ಸಮಾಜ ಸುಧಾರಕನಾಗಿ ಮತ್ತು ಜನತಾ ಪರಿವಾರ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನು ಹೊರಗೆ ತರೋಣ ಅಂತಕ್ಕಂಥ ಒಂದು ಚಿಂತನೆ ನಡೀತಾ ಇದೆ. ಸೊ ನಿಮ್ಗಳ ಆಶೀರ್ವಾದ ಯಾವ ರೀತಿ ಇರಲಿದೆ ಅಂತಕ್ಕಂಥದ್ದು ನಾನು ಜನತಾ ನ್ಯಾಯಾಲಯಕ್ಕೆ ಬಿಡ್ತಾ ಇದ್ದೀನಿ. ನಿಮ್ಮ ಪಾರ್ಟಿನ ಅದಕ್ಕೆ ಮರ್ಜ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಏನು ಮರ್ಜ್ ಮಾಡೋದು ಸರ್? ನಿಜವಾಗ್ಲೂ ಈ ರಾಜಕಾರಣ ಹೆಂಗಾಗಿದೆ ಅಂದರೆ ಒಂಥರ ಸ್ವಾರ್ಥಿಗಳ ಕುಟುಂಬ ಆಗಿದೆ ಸರ್. ಭಾಳ ಬೇಜಾರಾಗುತ್ತೆ. ದಿನೇಶ್ ಅವರೇ ನಮಸ್ಕಾರ sir. I am not Dinesh Kumar. ಮತ್ತು ಯಾರು ಸರ್? ಮಂಗಳೂರು. ನಮಸ್ಕಾರ ಸರ್, ನಮಸ್ಕಾರ. ನಮ್ಮ ನನ್ನ ಮೆಸೇಜ್ ಸ್ಕಿಪ್ ಮಾಡಿದ್ರಿ. ಏನು ಸರ್ ಮೆಸೇಜು? ಪ್ರಾದೇಶಿಕ ಪಕ್ಷಗಳ ಅವಶ್ಯಕತೆ ಇದೆ. ಖಂಡಿತವಾಗ್ಲೂ ಸರ್, ಪ್ರಾದೇಶಿಕ ಪಕ್ಷಗಳ ಅವಶ್ಯಕತೆ ಇದೆ. ಅದ್ರ ಕಡೆನೇ ಗಮನ ಕೊಡ್ತಾ ಇದ್ದೀನಿ. ಸೊ ಪ್ರಿಕಾಷನ್ಸ್ ಭಾಳ ಇದೆ ಸರ್. ಪ್ರಾದೇಶಿಕ ಪಕ್ಷ ಹೊರಗೆ ತರಬೇಕು ಅಂತಂದರೆ ಪ್ರಿಕಾಷನ್ಸ್ ಭಾಳ ಇದ್ದಾವೆ. ಆಮೇಲೆ ಅದನ್ನು ಯಾವ ರೀತಿ ಹೊರಗೆ ತರಬೇಕು ಅಂತಕ್ಕಂಥ ಐಡಿಯಾಲಜಿ ನನಗಿಲ್ಲ. ಆದಷ್ಟು ಬೇಗ ನಾನು ಯಾರನ್ನು ಭೇಟಿ ಮಾಡಬೇಕು ಭೇಟಿ ಮಾಡ್ತೀನಿ. ಯಾಕಂತಂದರೆ ಪ್ರಾದೇಶಿಕ ಪಕ್ಷವನ್ನು ಹೊರಗೆ ತಂದು ಕಟ್ಟಬೇಕಾದ್ರೆ ಬಹಳಷ್ಟು ಶ್ರಮ ಬೇಕು. Sir, my name is Sahana. Yesterday I came to your live stream. Thank you sister, thank you, thank you ಮಗಳೇ, thank you. ಹೌದು, ಇವತ್ತು ಈ ಪಕ್ಷ ಹೊಗಳ್ತಾರೆ, ಆಮೇಲೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಅದೇ ಪಾರ್ಟಿ ಮಾನ ಮರ್ಯಾದೆ ತೆಗೆಯುತ್ತಾರೆ. ಸುಮಾರು ಉದಾಹರಣೆ ಇದೆ. ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ. ಅಲ್ಲ ಸರ್, ಪಕ್ಷಕ್ಕೆ ನಮ್ಮನ್ನು ಬಳಸ್ಕೊಳ್ಳೋದಿದೆಯಲ್ಲ sir, use and throw policy use ಮಾಡ್ತಾರಲ್ಲ ನಾಯಕರು, ಲೀಡರ್ಗಳು, ಅದಕ್ಕೇನು ಹೇಳೋದು?
ನಮಗೂ ಒಂದು ಅವಕಾಶ ಕೊಡಿ. ಅವಕಾಶ ಇದೆ ಸರ್. ಅದಕ್ಕೆ ನಿನ್ನೆಯಿಂದ ಕೆಲವೊಂದಿಷ್ಟು ಬೆಳವಣಿಗೆಗಳು ಬೇರೆ ಬೇರೆ ಆಗ್ತಾಯಿವೆ ನ್ಯಾಷನಲ್ ಅಪ್ನಿ ಪಾರ್ಟಿಯಲ್ಲಿ. ನಾನು ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯಾಧ್ಯಕ್ಷನಾಗಿ ಒಂದೂವರೆ ವರ್ಷ ಆಯಿತು, ಜಸ್ಟ್ ಒಂದೂವರೆ ವರ್ಷ. ಇಲ್ಲಿಯವರೆಗೂ ಪಾರ್ಟಿಯ ಯಾವುದೇ ಒಂದು ರೂಪಾಯಿ ಇಲ್ಲ. ನಾನು ಸ್ವಂತ ಖರ್ಚಿನಲ್ಲಿ ಪಾರ್ಟಿ ನಡೆಸ್ತಾ ಇದ್ದೀನಿ. ಕಾರ್ಯಕರ್ತರನ್ನ ಹುಟ್ಟಾಕೋ ರೀತಿಯಾಗಿರ್ಬೋದು, ಕಾರ್ಯಕರ್ತರನ್ನ ಬೆಳೆಸೋ ರೀತಿಯಾಗಿರ್ಬೋದು. ಆಮೇಲೆ ಕೆಲವೊಂದು ಜನ ಏನು ಮಾಡ್ತಾರೆ ಗೊತ್ತಾ ಸರ್, ಕೆಲವೊಂದು ಕಾರ್ಯಕರ್ತರು ನನ್ನಿಂದನೇ ಬಂದು ಒಳಗೆಲ್ಲ ತಿಳ್ಕೊಂಡು ನನ್ನ ಮೇಲೇ ಎತ್ತಿ ಕಟ್ಟಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲ ಇದ್ದಾವೆ. ಅದಕ್ಕೆ ನಾನು ರಾಷ್ಟ್ರೀಯ ಅಧ್ಯಕ್ಷನ ಒಡನಾಟ ಸರಿ ಇಲ್ಲ. ಇವತ್ತು ಹೇಳ್ತಾ ಇದ್ದೀನಿ ನಾನು, ಇಷ್ಟು ದಿನಕ್ಕಿಂತ ನಾನು ನನ್ನ ಚಾನಲ್ ನೇಮ್ ಕೂಡ ಈಗ ಚೇಂಜ್ ಮಾಡ್ತೀನಿ. ನಾನು ನನ್ನ channel name National Apni Party Karnataka channel name change ಮಾಡ್ತೀನಿ. ಚೇಂಜ್ ಮಾಡಿ ಅದಕ್ಕೊಂದು ಬೇರೆ ಹೆಸರು ಕೊಟ್ಟು ಚಾನಲನ್ನು ನಡೆಸ್ತೀನಿ. ಇನ್ನು ಯಾವುದೇ ಕಾರಣಕ್ಕೂ ಈ ಪಕ್ಷದ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಇನ್ನೇನೇ ಮಾತಾಡದಿದ್ದರೂ ಸಮಾಜದ ಚಟುವಟಿಕೆಗಳಲ್ಲಿ ಜಾತ್ಯತೀತವಾಗಿ ಸಮಾಜದ ಸಾಮರಸ್ಯವನ್ನು ಕಾಪಾಡಿಕೊಂಡು ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ ನನ್ನ ಚರ್ಚೆ ನಿಮ್ಮ ಜೊತೆ ಇರುತ್ತೆ. ಶ್ರಮವಿಲ್ಲದೆ ಪಕ್ಷ ಕಟ್ಟುತ್ತೇನೆ. <laughs> ವೇಟ್ ಮಾಡಿ ಸರ್, ವೇಟ್ ಮಾಡಿ. ಯಾಕಂತಂದರೆ ಶ್ರಮ ಯಾರ್ದು ವ್ಯರ್ಥ ಆಗಬಾರ್ದು, ಶ್ರಮ ಯಾರ್ದು ವ್ಯರ್ಥ ಆಗಬಾರ್ದು. ಹಾಗಾಗಿ ಒಂದು ಸ್ವಲ್ಪ ವೇಟ್ ಮಾಡಿ ನೋಡೋಣ. ನಾನು ಆ ಥರ ಅಲ್ಲ, ನಿಷ್ಠಾವಂತ ಸರ್. ನಿಷ್ಠಾವಂತರು ಇದ್ದೀರಾ, ನಿಷ್ಠಾವಂತರಿಗೆ ಪೆಟ್ಟು ಬೀಳೋದು, ನಿಷ್ಠಾವಂತರಿಗೆ ಪೆಟ್ಟು ಬೀಳೋದು. ಅದಕ್ಕೆ ನಾನು ಆದಷ್ಟು ಬೇಗ ಪಕ್ಷದಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಹೊರಗೆ ಬಂದು ಜನತಾ ಪರಿವಾರ ಸಮಿತಿ ಕಟ್ತೀನಿ. ಈಗ ನಾನು ಚಾನಲ್ ನೇಮ್ SHANTI DHOOTA FIROJ ಅಂತನಾದರೂ ಇಡ್ತೀನಿ, ಇಲ್ಲಾಂದರೆ ಜನತಾ ಪರಿವಾರ ಸಮಿತಿ ಅಂತನಾದರೂ ಇಡ್ತೀನಿ. ಹಾಯ್ ಸರ್, ನಮಸ್ಕಾರ. ಅಶು ನಮಸ್ಕಾರ. कैसे हो भैया आप? मैं ठीक हूँ सर. आशु रिकियासन, मैं ठीक हूँ, आप कैसे हैं ಸರ್? ಸೊ ಬೆಳಗಿನ ಒಂದು ಲೈವ್ನಲ್ಲಿ ದೇವಿಯ ದರ್ಶನ ಆಯಿತು, ಒಳ್ಳೆ ದರ್ಶನ ಆಯಿತು, ಬಹಳ ಮನಸ್ಸಿಗೆ ಆನಂದ ಆಯಿತು. ಅಷ್ಟೇ ಇವತ್ತು ಬೇಜಾರು ಕೂಡ ಆಯಿತು. ಯಾಕಂತಂದರೆ ಒಂದು ಥರದಲ್ಲಿ ಹೆಂಗಾಗಿದ್ದಾರೆ ಜನ ಅಂತಂದರೆ, ಲಾಭಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ, ತಮ್ಮ ಹಿತಾಸಕ್ತಿಗೋಸ್ಕರ ಯಾರು ಬೇಕಾದರೂ ಬಲಿ ಕೊಡ್ತಾರೆ ಅಂತಕ್ಕಂಥದ್ದು ನನಗೆ ಯಾವತ್ತೋ ಗೊತ್ತು. ಆದರೆ ನನ್ನ ಜೀವನದಲ್ಲಿ ನಡೆಯಲ್ಲ ಅಂದ್ಕೊಂಡಿದ್ದೆ, ಇದು ಮತ್ತೆ ಪದೇ ಪದೇ ನಡೀತಾ ಇದೆ. Message skip, Naveen Kumar, okay sir. ನನ್ನ ಮೆಸೇಜ್ ಸ್ಕಿಪ್ ಆಗಿಲ್ಲ ಸರ್, ಮೆಸೇಜ್ ಸ್ಕಿಪ್ ಆಗಿಲ್ಲ, ನೋಡ್ತಾನೆ ಇದ್ದೀನಿ. ಒಂದು ಪ್ರಶ್ನೆ ಕೇಳಿದ್ದೀನಿ ನಿಮಗೆ, ಹೇಳಿ ಸರ್ ಪ್ರಶ್ನೆ ಏನು, ಮತ್ತೆ ಪುನರುಚ್ಚಾರ ಮಾಡಿ ಪ್ರಶ್ನೆ ಏನಂತ ಹೇಳಿ, ಪ್ರಶ್ನೆ ಏನು ಅಂತ ಕೇಳಿ, ವೇಟ್ ಮಾಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಎಂದು ಕಳಕಳಿಯ ಮನವಿ. ನಾನು ಜನತಾ ನ್ಯಾಯಾಲಯದ ಮುಂದೆ ಇಟ್ಟಿದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಹೊರಗೆ ಬರ್ತಾ ಇದ್ದೀನಿ.
National Apni Partyಯಿಂದ ಹೊರಗೆ ಬರ್ತಾ ಇದ್ದೀನಿ. ನಾನು ಶಾಂತಿ ದೂತನಾಗಿ, ಸಮಾಜ ಸುಧಾರಕನಾಗಿ ಸೇವೆ ಸಲ್ಲಿಸೋದು ಅಷ್ಟೇ ಅಲ್ಲ. ನಮಸ್ಕಾರ ಅಣ್ಣ, ನಾನು ಕಮ್ಯುನಿಸ್ಟ್ ರೋಸ್ಟ್ ಮಗ. ಕಮ್ಯುನಿಸ್ಟ್ ಅಂದ್ರೇ ಗೊತ್ತಿಲ್ಲ ನನಗೆ, ಕಮ್ಯುನಿಸ್ಟ್ ಗಿಮ್ಯುನಿಸ್ಟ್ ಏನು ಗೊತ್ತಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ ಬಿಟ್ಟರೆ ನನಗೆ ಬೇರೊಂದು ಪದ ಗೊತ್ತಿಲ್ಲ. ದಯವಿಟ್ಟು ಸಹೋದರರಂತೆ, ಸಹೋದರಿಯರಂತೆ, ಅಣ್ತಮ್ಮಂದಿರಂತೆ, ಒಂದೇ ತಾಯಿಯ ಮಕ್ಕಳಂತೆ ನಾವು ನೀವೆಲ್ಲ ಬದುಕಿ ಬಾಳೋಣ ಅಂತಕ್ಕಂಥದ್ದು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. What is your opinion ನಾವು how politicians spreading hatred among community? What's your opinion on how politicians spreading hatred hatred among community? Sir, ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಸೊ ನನ್ನ ಒಪಿನಿಯನ್ ಪ್ರಕಾರ ಪಾಲಿಟಿಷಿಯನ್ಸ್ ತಮ್ಮ ಸ್ವಾರ್ಥವನ್ನು ಬಯಸ್ತಾರ ಅನ್ನೋದು ಮಾತ್ರ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ. ನಿಧಾನ ಹೇಳಿ. ಏನು ಹೇಳಿ? ನಿಧಾನನೇ ಹೇಳ್ತಾ ಇದ್ದೀನಿ ಸರ್, ನಿಧಾನನೇ ಹೇಳ್ತಾ ಇದ್ದೀನಿ. ಕಮ್ಯುನಿಸ್ಟ್ ಅಂದರೆ ನೀವು ಮಾಡುವ ರಾಜಕೀಯ ಅಲ್ಲ, ಮನುಷ್ಯತ್ವ ಇರುವ ಪಕ್ಷ. Very good, very good, very good, very good. ಮನುಷ್ಯತ್ವಕ್ಕಾಗಿ, ಮನೋಜನ್ಯಕ್ಕಾಗಿ, ಮಾನವೀಯತೆಗಾಗಿ, ಮಾನವೀಯ ಮೌಲ್ಯಗಳಿಗಾಗಿ, ಸಮಾಜದ ಸ್ವಾಸ್ಥ್ಯ ಹಿತಕ್ಕಾಗಿ, ಸಾಮ ಮಾದರಿ ಸಮಾಜವನ್ನು ಕಟ್ಟಲು ನಾವೆಲ್ಲ ಕಾರ್ಯತತ್ಪರರಾಗಿ ಬದ್ಧರಾಗೋಣ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ಈ ಕ್ಷಣನೇ ಲೈವ್ ನೇಮ್ ಚೇಂಜ್ ಆಗುತ್ತೆ. ಇನ್ನು ಮುಂದೆ ನಾವು ಸಮಾಜ ಸುಧಾರಣೆ ಬಗ್ಗೆ ಮತ್ತು ವಿಶ್ವಶಾಂತಿಯ ಬಗ್ಗೆ, ಸರ್ವ ಜನಾಂಗದ ಶಾಂತಿಯ ತೋಟದ ಬಗ್ಗೆ ನಾವು ಆದಷ್ಟು ರಾಜ್ಯದ ಒಂದು ಹಿತಾಸಕ್ತಿ ಮತ್ತು ಭದ್ರ ಬುನಾದಿಯನ್ನು ಕಟ್ಟುವಂಥ ನಿಟ್ಟಿನಲ್ಲಿ ನಮ್ಮ ಚರ್ಚೆಗಳನ್ನು ಮಾಡ್ಕೊಳ್ಳೋಣ. ಈ ಚರ್ಚೆಗೆ ನಿಮ್ಮ ಆಶೀರ್ವಾದ, ಶ್ರೀರಕ್ಷೆ, ಬೆಂಬಲವಿರಲಿ. ಎಲ್ಲರನ್ನ ಯಾವ ರೀತಿ ನೀವು ಕಾಮಿಡಿ, ಎಂಟರ್ಟೈನ್ಮೆಂಟ್, ಮತ್ತೊಂದು ಮಗದೊಂದು ಇರೋ ಥರ ಇರೋ ಥರ ನೀವೇನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಿ, ಅದೇ ರೀತಿ ವಿಚಾರ ವಿನಿಮಯಗಳಿಗೂ ಕೂಡ ಸಪೋರ್ಟ್ ಮಾಡಿರಿ. ಯಾಕಂತಂದರೆ ಸಮಾಜ ಕಟ್ಟುವಲ್ಲಿ ವಿಚಾರ ವಿನಿಮಯಗಳ ಭಾಳ ಅವಶ್ಯಕತೆ ಇದೆ. ಸೊ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಸಮಾಜಕ್ಕೆ ಧಾರೆ ಎರೆಯುವುದರ ಮೂಲಕ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಾವೆಲ್ಲ ಏನೆಲ್ಲ ತಿಳ್ಕೋಬೇಕಾಗಿದೆ, ಆ ನಿಟ್ಟಿನಲ್ಲಿ ಸಮಾಜದ ಬದಲಾವಣೆಗಾಗಿ, ಚಿಂತನೆಗಾಗಿ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ.
ಆತ್ಮೀಯ ಸ್ನೇಹಿತರೆ, ಧಾರವಾಡದಲ್ಲಿ ಬಹು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ ವಿದ್ಯಾರ್ಥಿಗಳದ್ದು. ಹೌದು, ನಿಜವಾಗ್ಲೂ ನನಗೆ ಕಣ್ಮುಂದೆ ಗೋಚರಿಸ್ತಾ ಇದೆ, ನಿಜವಾಗ್ಲೂ ನನಗನ್ನಿಸ್ತಾ ಇದೆ, ಎಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಧಕ್ಕೆ ಬರುತ್ತೇನೋ. ಯಾಕಂತಂದ್ರೆ ನಿರುದ್ಯೋಗ ತಾಂಡವಾಡ್ತಾ ಇದೆ, ನಿರುದ್ಯೋಗ ಅವ್ಯಾಹತವಾಗಿ ನಮ್ಮ ರಾಜ್ಯದಲ್ಲಿ ತಾಂಡವಾಡ್ತಾ ಇದೆ. ಕಾಲ್ಫಾರ್ ಸರಿಯಾದ ಕಾಲ್ಫಾರ್ಮ್ಗಳಿಲ್ಲ. ಬಿಟ್ಟಿ ಭಾಗ್ಯಗಳನ್ನು ದಯವಿಟ್ಟು ನಿಲ್ಲಿಸಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ನಿರು ಉದ್ಯೋಗ ಸೃಷ್ಟಿ ಇಲ್ಲ, ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಇಲ್ಲ, ಆಮೇಲೆ ದುಡಿಯೋ ಕೈಗಳಿಗೆ ಉದ್ಯೋಗ ಇಲ್ಲ. ಸೊ ವಿದ್ಯಾರ್ಥಿಗಳು ಬೀದಿಗೆ ಬಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಬಹಳ ನೋವಾಗುತ್ತೆ. ನನ್ನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ನವೀನ್ ಕುಮಾರ್ ಅವರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ ಅನ್ನೋದು ಮಾತ್ರ ನಾನು ನೋಡ್ತಾ ಇದ್ದೀನಿ, ಬಟ್ ನಿಮ್ಮ ಪ್ರಶ್ನೆನೇ ನಾನು ನೋಡ್ತಾ ಇಲ್ಲ. ಪ್ರಶ್ನೆಗೋಸ್ಕರ ಕಾಯ್ತಾ ಇದ್ದೀನಿ, ನಿಮ್ಮ ಪ್ರಶ್ನೆ ಬರ್ತಾ ಇಲ್ಲ. ದಯವಿಟ್ಟು ಪ್ರಶ್ನೆ ಮಾಡಿ. ಸಮಾಜದ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ ಅಣ್ಣ, ಎಲ್ಲರೂ ಹೂವಿನ ಬಾಣದಂತೆ ಅಂತ ಕುಣಿತಾ ಇದ್ದಾರೆ. <laughs> ಒಳ್ಳೆ ಮಾತು ಹೇಳಿದ್ರಿ, ಅದೇ ಬೇಕಲ್ವಾ ಇವಾಗಿನ ಸಮಾಜಕ್ಕೆ ಕಂಟೆಂಟು. ಹಾಂ, ರಾತ್ರೋರಾತ್ರಿ ಹೀರೋ ಮಾಡಿಬಿಡ್ತಾರೆ, ರಾತ್ರೋರಾತ್ರಿ ಹೀರೋಯಿನ್ ಮಾಡಿಬಿಡ್ತಾರೆ. ಹಾಂ, ಈಗ ನೋಡ್ರಿ ಸಮಾಜ, ಈಗ ಸ್ಯಾಂಡಲ್ವುಡ್ಡು, ಟಾಲಿವುಡ್ಡು, ಬಾಲಿವುಡ್ಡು ಎಲ್ಲ ಕಡೆ ಹಿಂದೂ ಮುಸ್ಲಿಂ ಭಾತೃತ್ವದಿಂದ ಸಿನಿಮಾಗಳನ್ನು ಮಾಡ್ತಾರೆ, ರಂಜಿಸ್ತಾರೆ. ಇವತ್ತು ಬಾಲಿವುಡ್ನಲ್ಲಿ ಆಳ್ತಿರೋರು ಯಾರು? ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರುಖ್ ಖಾನ್. ಇವರು ಮುಸ್ಲಿಮರಲ್ವಾ? ಇವರು ಹಿಂದೂ ಹೆಣ್ಮಕ್ಳನ್ನ ಮದುವೆಯಾಗಿ ಇದು ಮಾಡ್ತಾ ಇಲ್ವಾ? ಸೊ ಯಾವುದೋ ಒಂದು ಕಡೆ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತ ನಾನು ಹೇಳೋದು. ಪಾಪ ಎಲ್ಲೋ ಒಂದು ಕಡೆ ಕಲಾವಿದರು ಮಾಡ್ಕೊಂಡು ತಿಂತಾರೆ. ಪಾಪ ನೋಡ್ರಿ, ಆ ಮುಕಳೆಪ್ಪ ಅನ್ನೋ ಹೆಸರನ್ನ ಖ್ವಾಜಾ ಅನ್ನೋ ಹುಡುಗ ಏನೋ ಪ್ರೀತಿಸಿ ಮದುವೆ ಆಗಿ ತನ್ನ ಜೀವನನ ರೂಪಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ತಾನು ಏನೋ ಜಾತಿ ಭೇದವಿಲ್ಲದೆ ಒಂದು ಹುಡುಗಿನ ಮದುವೆ ಆಗಿದ್ದಾನೆ. ಅವ್ರ ತಂದೆ ತಾಯಿ ಈಗ ತಿರುಗಿ ಬಿದ್ದಿದ್ದಾರೆ. ಅಲ್ ಅಲ್ಲ ರೀ, ನಿಮ್ಮ ಮಗಳು ಬೆಳೀತಾಳೆ, ನಮ್ಗೆ ಹಂಗೆ ಮೋಸ ಮಾಡಿದ್ರು ಹಿಂಗೆ ಮೋಸ ಮಾಡಿದ್ರು ಅಂತ ಅವ್ರ ತಾಯಿ ಹೇಳ್ತಾಳಲ್ಲ. ಅಲ್ಲಮ್ಮ, ನಿನಗೆ ಬೇರೆ ಮಾಡೋಕ್ಕೆ ಕೆಲಸ ಇರಲಿಲ್ವ? ಮಗಳನ್ನ ವಿಡಿಯೋ ಮಾಡೋಕ್ಕೆ ಯಾಕೆ ಬಿಟ್ಟಮ್ಮ ನೀನು? ಬೆಳೀತಾಳೆ ಅನ್ನೋ ಪದ ನಿನ್ನ ಬಾಯಲ್ಲಿ ಬರಲೇಬಾರ್ದು. ಚೆನ್ನಾಗಿ ವಿದ್ಯೆ ಕೊಡಬೇಕಾಗಿತ್ತು, ಚೆನ್ನಾಗಿ ರ್ಯಾಂಕಿಂಗಲ್ಲಿ ತರಬೇಕಾಗಿತ್ತು ಮಗಳನ್ನ, ಒಳ್ಳೆ ನೌಕರಿ ಹಿಡಿಸಿ ಅವಳಿಗೆ ಒಳ್ಳೆ ಒಂದು ಮನೆ ನೋಡಿ ಮದುವೆ ಮಾಡಿಕೊಡ್ಬೇಕಾಗಿತ್ತು. ಇದು ನಿನ್ನ ಜವಾಬ್ದಾರಿ ತಾಯಿ. ಇದನ್ನು ಬಿಟ್ಟು ನೀನು ವಿಡಿಯೋ ಮಾಡೋಕ್ಕೆ ಯಾಕೆ ಬಿಟ್ಟೆ ಅವ್ರಿಗೆ? ಅವರು ಮುಸ್ಲಿಮ್ ಅನ್ನೋದು ಮೊದಲೇ ಗೊತ್ತಿತ್ತಲ್ಲ ನಿನಗೆ, ಯಾಕೆ ವಿಡಿಯೋ ಮಾಡೋಕ್ಕೆ ಬಿಟ್ಟೆ ಅಮ್ಮ ತಾಯಿ ನೀನು? ಬಂದು ಇವತ್ತು ಪ್ರೆಸ್ ಮೀಟ್ ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕ್ತೀಯಲ್ಲ ತಾಯಿ, ಯಾವ ನ್ಯಾಯ? ಎಲ್ಲಿದೆ ನ್ಯಾಯ, ನೀತಿ, ಧರ್ಮ? ಮತ್ತೆ ನ್ಯಾಯ ನೀತಿ ಧರ್ಮದ ಬಗ್ಗೆ ಮಾತಾಡ್ತೀರಾ? ಮೊದಲೇ ನಿಮಗೆ ಸಾಮಾಜಿಕ ಕಳಕಳಿ ಪ್ರಜ್ಞೆ ಇರಬೇಕು. ಇವತ್ತು ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಇವ್ರ ಜೊತೆ ಸಾಕಷ್ಟು ಹಿಂದೂ ನಟ ನಟಿಯರು ಕೆಲಸ ಮಾಡಿದ್ದಾರೆ.
ಇವತ್ತು ಅವರಿಗೆ ನೀವು ಯಾವ ರೀತಿ ಇದು ಕೊಡ್ತೀರಿ? ಹ್ಞೂ ನಮ್ಮ ಕ ಕನ್ನಡ ಇಂಡಸ್ಟ್ರಿಯಲ್ಲೇ ಜಮೀರ್ ಅಹ್ಮದ್ ಮಗ ಕೆಲಸ ಮಾಡ್ತಾಯಿದಾರಲ್ಲ, ಅವ್ರ ಜೊತೆ ನಟಿಸಿರೋರು ಯಾರು? ದಯವಿಟ್ಟು ಆ ರೀತಿ ನೋಡಿರಿ, ತಮಿಳುನಲ್ಲಾಗಿರ್ಬೋದು, ತೆಲುಗುನಲ್ಲಾಗಿರ್ಬೋದು, ನೋಡಿರಿ ನೀವು ಎಲ್ಲ ಕಡೆ ಹಿಂದೂ ಮುಸ್ಲಿಂ ಸೌಹಾರ್ದದಿಂದ ಒಂದು ಎಂಟರ್ಟೈನ್ಮೆಂಟನ್ನು ಕೊಡ್ತಾರೆ. ಅವರು ಕೂಡ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲಿ ಏನೋ ಒಂದು ಪ್ರೀತಿ ಆಗಿದೆ, ಇದು ಆಗಿದೆ ಅಷ್ಟೇ. ಅವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಒಂದು ಹೆಜ್ಜೆ ಹಾಕ್ತಾಯಿದ್ದಾರೆ. ಅದನ್ನು ಬಿಟ್ಟು ನೀವು ಫಸ್ಟಿಗೆ ಯೋಚನೆ ಮಾಡಬೇಕಾಗಿತ್ತು ತಾಯಿ, ಫಸ್ಟಿಗೆ ಅವರು ಮುಸ್ಲಿಮ್ಸು, ಅವ್ರ ಜೊತೆ ಬಿಡಬಾರ್ದು ನಾನು ನನ್ನ ಮಗಳನ್ನ ಅನ್ ಅನ್ನೋ ಪರಿಕಲ್ಪನೆ ನಿಮಗಿರಬೇಕಾಗಿತ್ತು ತಾಯಿ. ಮಾಡೋಕ್ಕೆ ಬಿಟ್ಟು ಬೆಳೀಲಿ ಅಂತ ಏನೇನೋ ಇದು ಮಾಡಿ ಕನ್ಸ್ಕೊಂಡು ಈಗ ಆದಮೇಲೆ ಈ ಸಿ ಈಗ ಮದುವೆ ಆದರು ಅಂತೇಳಿ ಏನೇನೋ ಯಾರ್ಯಾರನ್ನೋ ಕರ್ಕೊಂಬಂದು ಏನೇನೋ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಹಾಂ, ಎಷ್ಟರ ಮಟ್ಟಿಗೆ ಸರಿ? ನೋಡಿರಿ, ನಿಮ್ಮಷ್ಟಕ್ಕೆ ನೀವು ಆತ್ಮಾವಲೋಕನ ಮಾಡಿಕೊಡ್ರಿ. ಯಾಕಂದರೆ ಇನ್ನೊಬ್ಬರನ್ನ ತೇಜೋ ಮಾಡೋ ತೇಜೋವಧೆ ಮಾಡೋದು ಸರಿಯಲ್ಲ. ನೀವು ಈಗ ಅವನ್ನ ತೇಜೋವಧೆ ಮಾಡೋದು ಮಾಡ್ಬೋದು, ನಾಳೆ ನಿಮ್ಮನ್ನು ದೇವ್ರ ತೇಜೋವಧೆ ಮಾಡ್ತಾನೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಇವತ್ತು ಒಬ್ಬ ವ್ಯಕ್ತಿಯ ಪ್ರಾಣ ತೆಗಿಬೇಕಾದ್ರೆ ಅವನ ಹಣೆ ಬರದಲ್ಲಿ ಏನಿದೆಯೋ ಅದಾಗಲಿ, ಆದರೆ ಮುಂದೊಂದು ದಿನ ನೀವೇನು ಕುಚೇದ್ಯಗಳು ನಡೆಸಿರ್ತೀರಲ್ಲ, ನಿಮಗೂ ಒಂದು ದೊಡ್ಡ ಶಿಕ್ಷೆ ಕಾದಿದೆ ಅನ್ನೋದನ್ನು ನೀವು ಮರ್ತಿರ್ತೀರಿ. ನೀವು ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಯಾರ್ದೋ ಮಾತು ಕೇಳ್ಕೊಂಡು ಕುಣಿಯೋದು ಒಳ್ಳೆಯದಲ್ಲ. ಸಮಾಜದ ಬಗ್ಗೆ ಯೋಚಿಸೋ ಯೋಚಿಸುತ್ತೇ ಇಲ್ಲ. I join nap Hyderabad. ಕನ್ನಡಿಗರಿಗಾಗಿ ನಾನು ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ. ಪ್ರಶ್ನೆ ಹಾಕಿದ್ದೀನಿ, ಉತ್ತರದ ನಿರೀಕ್ಷೆ. ಗೊತ್ತಿಲ್ಲ ಸರ್, ನನಗೆ ಇವತ್ತು ತುಂಬ ಬೇಜಾರಾಗಿದೆ. ಲೈವ್ನಲ್ಲಿ ಮಾತಾಡಬೇಕಾದ್ರೆ ವಿಷಯಗಳು ಭಾಳಷ್ಟೇ ಇದೆ, ಆದರೆ ಬಾಯಿಗೆ ಬರ್ತಾ ಇಲ್ಲ. ಯಾಕಂತಂದರೆ ರಾಜಕೀಯದಲ್ಲಿ ಏರಿಳಿತಗಳು ನೋಡಿಬಿಟ್ಟು ನನಗೆ ಭಾಳ ನೋವಾಗಿದೆ, ಬೇಜಾರಾಗಿದೆ. ದಯವಿಟ್ಟು ನಾನೆಲ್ಲ ಬಂಧು ಮಿತ್ರರಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ. National Apni Party karnataka ಅನ್ನೋದು ಹೆಸರನ್ನು ನಾನು ತೆಗಿತೀನಿ. ತೆಗೆದುಬಿಟ್ಟು ನಾನು ಬೇರೆ ನಾಮಿನೇಷನ್ ಮಾಡ್ತೀನಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ ನನಗೆ ಬೆಂಬಲಿಸಿ ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಾನು ಮತ್ತೆ ಸಾಯಂಕಾಲ ಸ್ವಲ್ಪ ಫ್ರೆಶ್ ಆದಮೇಲೆ, ಮೈಂಡ್ ಫ್ರೆಶ್ ಆದಮೇಲೆ ಲೈವ್ ಬರ್ತೀನಿ. ಸಮಾಜ ಸುಧಾರಣೆಯ ಬಗ್ಗೆ, ರಾಜ್ಯದ ಆರ್ಥಿಕ ಸ್ಥಿತಿಗತಿಯ ಬಗ್ಗೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ನಾವು ನೀವೆಲ್ಲ ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಸುತ್ತಾ, ದಯವಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಭಾರತ್ ಮಾತೆ.